Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಅನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಸ್ಟಾಕ್ ಮಾರ್ಕೆಟಲ್ಲಿ ಯಾರೆಲ್ಲ ಬಿಗಿನರ್ಸು ಎಂಟ್ರಿ ಆಗ್ತಾ ಇರ್ತಾರೆ ಸ್ಟಾಕ್ ಮಾರ್ಕೆಟ್ಗೆ, ಅಂಥವ್ರು ಯಾವೆಲ್ಲ ಕೆಲವೊಂದು ಪಾಯಿಂಟ್ಗಳನ್ನು ಅರ್ಥ ಮಾಡ್ಕೊಬೇಕು ಮತ್ತು ಯಾವ ರೀತಿ ಅವರು ಈ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಸಸ್ಟೈನ್ ಆಗಬೇಕಾದ್ರೆ ಕೆಲವೊಂದು ರೂಲ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳೇಬೇಕು. ನೋಡಿ, ಸ್ಟಾಕ್ ಮಾರ್ಕೆಟಲ್ಲಿ ಪ್ರಾಫಿಟ್ ಮಾಡೋದು ಅಷ್ಟು ಈಸಿ ಇರೋದಿಲ್ಲ. ಸೊ ಸ್ಟಾರ್ಟಿಂಗಲ್ಲಿ ತುಂಬ ಜನ ಸ್ಟಾಕ್ ಮಾರ್ಕೆಟ್ಗೆ ಬರ್ತಾರೆ. ಸೊ ಸ್ಟಾಕ್ ಮಾರ್ಕೆಟ್ಗೆ ಬಂದಾಗ ಅವ್ರು ಯಾವ ಸೆಗ್ಮೆಂಟನ್ನು ಆಯ್ಕೆ ಮಾಡ್ಕೊತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ಟಾರ್ಟಿಂಗ್ ಡೇಸಲ್ಲಿ ಈಗ ಯಾರೆಲ್ಲ ನ್ಯೂ ಕಮರ್ಸ್ ಆಗಿರ್ತಾರೆ ಅಂದರೆ, ನಾನು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಈಗ ನಾನು ಎಲ್ಲೋ ಒಂದಷ್ಟು ವೀಡಿಯೋಸ್ಗಳಿಂದ ತಿಳ್ಕೊತಾ ಇದ್ದೀನಿ, ಅಥವಾ ನಾನು ಯಾವ್ದಾದ್ರು ಒಂದು ಕೋಚಿಂಗ್ ಪಡ್ಕೊತಾ ಇದ್ದೀನಿ, ಅಥವಾ ಎಲ್ಲೋ ನಾನು ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊತಾ ಇದ್ದೀನಿ ಅಂದರೆ, ನೀವು ಮೊದಲ ಏನು ಏನು ಮಾಡಬೇಕು ಅಂದರೆ, ನೀವು ಯಾವ ಸೆಗ್ಮೆಂಟನ್ನು ಆಯ್ಕೆ ಮಾಡ್ಕೊತೀರೋ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಯಾವ ಸೆಗ್ಮೆಂಟ್ಗಳಿಗೆ ಏನೇನಿದೆ ಈ ಸ್ಟಾಕ್ ಮಾರ್ಕೆಟಲ್ಲಿ, ಏನು ಯಾವ್ಯಾವ ಸೆಗ್ಮೆಂಟ್ಗಳಿದೆ ಅಂತ ನೀವು ಅರ್ಥ ಮಾಡ್ಕೊಬೇಕು. ಫಸ್ಟ್ ನೀವು ಮೇಜರ್ ಆಗಿ ಅರ್ಥ ಮಾಡ್ಕೊಬೇಕಾಗಿರೋದು. ಯಾಕೆಂದರೆ ನೋಡಿ, ಸ್ಟಾಕ್ ಮಾರ್ಕೆಟಲ್ಲಿ ಆಪ್ಷನ್ ಬೈಯಿಂಗ್ ಇದೆ, ಆಪ್ಷನ್ ಸೆಲ್ಲಿಂಗ್ ಇದೆ, ಮತ್ತೆ ಈಕ್ವಿಟಿ ಟ್ರೇಡಿಂಗ್ ಇದೆ, ಈಕ್ವಿಟಿಲಿ ಇನ್ವೆಸ್ಟ್ಮೆಂಟ್ ಇದೆ, ನಾನಾ ರೀತಿ ನಾನಾ ರೀತಿ ಫೆಸಿಲಿಟಿಗಳಿರುತ್ತೆ. ಮಾರ್ಕೆಟ್ಗೆ ಎಂಟ್ರಿ ಕೊಡಬೇಕಾದ್ರೆ ಬಿಗಿನರ್ಸ್ಗಳು ಜಾಸ್ತಿ ಅಟ್ರಾಕ್ಟಿವ್ ಆಗೋದು ಆಪ್ಷನ್ ಬೈಯಿಂಗಲ್ಲಿ. ನೋಡಿ, ಆಪ್ಷನ್ ಬೈಯಿಂಗ್ ಏನಕ್ಕೆ ಹೋಗ್ತಾರೆ ಅಂದರೆ, ಅದರಲ್ಲಿ ಬೇಗ ಅಮೌಂಟ್ನ ಡಬಲ್ ಮಾಡ್ಬೋದು ಅಥವಾ ಬೇಗ ಅಮೌಂಟ್ನ ಜಾಸ್ತಿ ಪ್ರಾಫಿಟ್ ಮಾಡ್ಬೋದು ಅನ್ನೋಕ್ಕೋಸ್ಕರ ಆಪ್ಷನ್ ಬೈಯಿಂಗ್ ಕಡೆ ಜಾಸ್ತಿ ಫೋಕಸನ್ನು ಮಾಡ್ತಾರೆ. ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನೋಡಿ. ಈಗ ನೀವು ಈಗ ತಾನೇ ಸ್ಟಾರ್ಟಿಂಗ್ ನೀವು ಒಂದು ಏನು ಈಜು ಕಲಿತಾ ಇದ್ರೆ, ಒಂದು ಸ್ವಿಮ್ಮಿಂಗನ್ನು ಕಲಿತಾ ಇದ್ರೆ, ನೀವು ಡೈರೆಕ್ಟ್ ನೀವು ಸಮುದ್ರದಲ್ಲಿ ನೀವು ಹೋಗಿ ಸ್ವಿಮ್ ಮಾಡಿದ್ರೆ ನೀವು ಉಳಿಯೋದಕ್ಕೆ ಸಾಧ್ಯ ಆಗುತ್ತಾ? ಅರ್ಥ ಮಾಡ್ಕೊಳ್ಳಿ. ಅಂದರೆ ನಾನೇನಾದ್ರು ಆಪ್ಷನ್ ಬೈಯಿಂಗ್ ಅಂದರೆ ತೀರಾ ಡೇಂಜರ್ ಅನ್ನೋ ಥರ ಹೇಳ್ತಿಲ್ಲ, ಬಟ್ ನೀವು ಈಗ ತಾನೇ ಜಸ್ಟ್ ಕಲಿತಾ ಇದ್ದೀರಾ ಅಂದರೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಫಸ್ಟ್ ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಈ ಸ್ಟಾಕ್ ಮಾರ್ಕೆಟಲ್ಲಿ ಏನೇನೆಲ್ಲ ಇದೆ ಏನೇನೆಲ್ಲ ಇದೆ ಯಾವ ಯಾವುದ್ರಲ್ಲಿ ಎಷ್ಟೆಷ್ಟು ರಿಸ್ಕ್ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ನನ್ನ ಮೊದಲನೇ ಪಾಯಿಂಟ್. ಇದು ನಾನು ಬಿಗಿನರ್ಸ್ ಹೇಳುವಂಥದ್ದು ಏನಂದರೆ, ನೀವು ಫಸ್ಟು ಯಾವ್ಯಾವ ಸೆಗ್ಮೆಂಟ್ಗಳಿದೆ, ಯಾವ ಸೆಗ್ಮೆಂಟಲ್ಲಿ ಎಷ್ಟು ರಿಸ್ಕ್ ಇದೆ ಅಂತ ನೀವು ಫಸ್ಟು ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಬೇಕು. ಪಾಯಿಂಟಲ್ಲಿ ನಾನು ಈ ಸಿಚುವೇಶನ್ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಏನು ಯಾವ ರೀತಿ ಸಿಚುವೇಶನ್ ಅಂತ ನೀವು ನೋಡಿದ್ರೆ, ಮೊದಲನೇದಾಗಿ ಸಿಚುವೇಶನ್ಗಳು ತುಂಬ ಜನರಿಗೆ ತುಂಬ ರೀತಿ ಇರುತ್ತೆ. ಓಕೆನಾ? ಒಬ್ಬೊಬ್ರಿಗೆ ತುಂಬ ಕ್ರೂಸರ್ ಸ್ಟೇಜಲ್ಲಿ ಇರ್ತಾರೆ, ತುಂಬ ಸಂಕಷ್ಟ ಸ್ಥಿತಿಯಲ್ಲಿ ಇರ್ತಾರೆ, ಕೆಲವೊಬ್ರು ಸ್ವಲ್ಪ ರಿಸ್ಕ್ ಇರುತ್ತೆ, ಇನ್ನು ಕೆಲವ್ರಿಗೆ ಪ್ರಾಫಿಟ್ ಮಾಡಲೇಬೇಕು. ಯಾವುದೋ ಒಂದು ಲೋನ್ ಅಮೌಂಟ್ ತಂದಿರ್ತಾರೆ, ಆ ಲೋನ್ ಅಮೌಂಟನ್ನು ಅವರು ಮಲ್ಟಿಪಲ್ ಮಾಡಲೇಬೇಕಾಗುತ್ತೆ, ಪ್ರಾಫಿಟ್ ಮಾಡಲೇಬೇಕಾಗಿರುತ್ತೆ. ಸೊ ಇದು ತುಂಬ ಅನಿವಾರ್ಯತೆ ಇರುತ್ತೆ. ಸೊ ಆ ರೀತಿ ಮಾಡಿದ್ರೆ ನಿಮಗೆ ಸ್ಟಾಕ್ ಮಾರ್ಕೆಟಲ್ಲಿ ತುಂಬ ರಿಸ್ಕ್ ಆಗಿಬಿಡುತ್ತೆ. ಯಾಕೆಂದರೆ ಇದರಲ್ಲಿ ನೀವು ಕನ್ಸಿಸ್ಟೆನ್ಸಿಯಾಗಿ ಪ್ರಾಫಿಟ್ ಮಾಡೇ ಮಾಡ್ತೀರಾ ಅಥವಾ ಇಷ್ಟು ದಿನಕ್ಕೆ ಬೇಗ ನಾವು ಪ್ರಾಫಿಟ್ ಮಾಡ್ತೀವಿ ಅನ್ನೋ ಯಾವುದೇ ಒಂದು ಭರವಸೆ ಇರೋದಿಲ್ಲ. ಸೊ ಅದರಿಂದ ನೀವು ಯಾವುದೋ ಒಂದು ಲೋನ್ ಅಮೌಂಟನ್ನು ಕಡಿಮೆ ಇಂಟ್ರೆಸ್ಟ್ಗೋ ಅಥವಾ ಇನ್ಯಾರ್ದೋ ಒಂದು ಲೋನ್ ಅಮೌಂಟನ್ನು ಈಸ್ಕೊಂಡು, ಸೊ ಅದರಿಂದ ನೀವು ಅಮೌಂಟನ್ನು ಡಬಲ್ ಮಾಡಿ ಸೊ ಅವ್ರಿಗೆ ರಿಟರ್ನ್ ಕೊಡ್ತೀನಿ ಅನ್ನೋ ಒಂದು ಅಜಂಪ್ಷನಲ್ಲಿ ಇರೋಕೆ ಹೋಗ್ಬೇಡಿ. ಸೊ ಇದು ಒಂದು ಮೇಜರಾಗಿ ಮಾಡುವಂಥ ಮಿಸ್ಟೇಕ್ಗಳು ತುಂಬ ಜನ ಸ್ಟಾರ್ಟಿಂಗ್ ಬಿಗಿನರ್ಸ್ ಸ್ಟೇಜಲ್ಲಿ. ಮೂರನೇ ಪಾಯಿಂಟ್ ಇದೇನೆ ನಂದು, ಏನಂದರೆ ಅಮೌಂಟನ್ನು ಮಲ್ಟಿಪಲ್ ಮಾಡೋದಕ್ಕೆ ಈಸಿ ಇರೋದಿಲ್ಲ. ಹೇಗೆ ಅಂದರೆ ಈಗ ಇವತ್ತು ನಿಮ್ಮ ಹತ್ರ ಒಂದು ಟ್ವೆಂಟಿ ತೌಸಂಡ್ ಇರುತ್ತೆ, ಟ್ವೆಂಟಿ ತೌಸಂಡು ಫಿಫ್ಟಿ ತೌಸಂಡ್ ಇರುತ್ತೆ, ಇದನ್ನು ನೀವು ಡಬಲ್ ಮಾಡ್ತೀರಾ ಹೆಂಗೋ ಸ್ಟಾಕ್ ಮಾರ್ಕೆಟಲ್ಲಿ ಆಗೋದೇ ಇಲ್ಲ ಅಂತ ಹೇಳಲ್ಲ. ನೀವು ಆಪ್ಷನ್ ಬೈಯಿಂಗನ್ನೇ ಮಾಡಿ ಡಬಲ್ ಮಾಡ್ತೀರಾ, ಬಟ್ ಎಷ್ಟು ದಿನದವರೆಗೆ ಮಾಡ್ತೀರಾ? ಆ ಕನ್ಸಿಸ್ಟೆನ್ಸಿಲೇ ಮಾಡಬೇಕಲ್ಲ. ಈಗ ಐವತ್ತು ಸಾವಿರ ಇರೋದು ಒಂದು ಲಕ್ಷ ಮಾಡ್ತೀರಾ, ಒಂದನ್ನ ಎರಡು ಮಾಡ್ತೀರಾ, ಎರಡು ನಾಲ್ಕು ಮಾಡ್ತೀರಾ, ನಾಲ್ಕು ಎಂಟು ಮಾಡ್ಕೊಂಡು ಹೋಗೋಕ್ಕಾಗ್ತೀರಾ? ತುಂಬ ರಿಸ್ಕ್ ಇರುತ್ತೆ ಅದರಲ್ಲಿ. ಸ್ಟಾಕ್ ಮಾರ್ಕೆಟಲ್ಲಿ ಅಮೌಂಟ್ ಡಬಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿಲ್ಲ, ಬಟ್ ಡಬಲ್ ಮಾಡಿದ್ರು ಕೂಡ ಅದ್ರದ್ದೇ ಆದ ಒಂದು ಟೈಮ್ ಪೀರಿಯಡ್ ತಗೊಳುತ್ತೆ ಅದು. ನೀವು ಒಂದು ಲಕ್ಷ ಹಾಕಿದ್ರೆ ಎರಡು ಲಕ್ಷ ಆಗೋವರೆಗೆ ಒಂದಷ್ಟು ಟೈಮ್ ಪೀರಿಯಡ್ ಕೊಡಬೇಕು. ಎರಡು ಲಕ್ಷ ಆದಮೇಲೆ ನಾಲ್ಕು ಲಕ್ಷ ಆಗ್ಬೇಕಂದ್ರೆ ಅದಕ್ಕೊಂದಷ್ಟು ಟೈಮ್ ಕೊಡಬೇಕು, ಡಬಲ್ ಆಗುತ್ತೆ. ಬಟ್ ನೀವು ಒಂದು ಲಕ್ಷ ಹಾಕೊಂಡು ಅದನ್ನೇ ಎರಡು ಮಾಡ್ತೀನಿ, ಅದನ್ನೇ ನಾಲ್ಕು ಮಾಡ್ತೀನಿ, ಅದನ್ನೇ ಎಂಟು ಮಾಡ್ತೀನಿ, ಅದನ್ನೇ ಹದಿನಾರು ಮೂವತ್ತೇಳು ಅರವತ್ನಾಲ್ಕು ನೂರ ಇಪ್ಪತ್ತೆಂಟು ಇನ್ನೂರ ಐವತ್ತಾರು ಅಂದ್ಕೊಂಡೆಲ್ಲ ಮಾಡ್ತೀನಿ ಅಂದರೆ ಆಗಲ್ಲ. ನೀವು ಸ್ಟಾರ್ಟಿಂಗಲ್ಲಿ ನಿಮ್ಮದೇ ಆದ ಕೆಲವೊಂದು ಓನ್ ಜಾಬ್ ಏನಿರುತ್ತೆ ಆ ಜಾಬನ್ನು ಮಾಡಿಕೊಂಡು, ಅಥವಾ ನಿಮ್ಮ ಕೆಲಸ ಏನಿರುತ್ತೆ ಅದರಲ್ಲಿ ಒಂದಷ್ಟು ಸೇವಿಂಗ್ಸನ್ನು ಮಾಡಿಕೊಂಡು ಆ ಸೇವಿಂಗ್ಸಲ್ಲಿ ಸರ್ಟನ್ ಅಮೌಂಟನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು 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 ಬಂದಾಗ ಅದ್ರ ಜೊತೆಗೆ ಒಂದಷ್ಟು ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಬೆಳ್ಕೊಂಡು ಆವಾಗ ನಿಮ್ಮ ಅಮೌಂಟು ನಿಮ್ಮ ಸ್ಯಾಲ್ರಿಗಿಂತನೂ ಕೂಡ ಹೆಚ್ಚಿನ ಪರ್ಸೆಂಟೇಜ್ ರಿಟರ್ನ್ ಅದು ಕೊಡ್ತಾ ಹೋಗುತ್ತೆ. ನೀವು ಸ್ಟಾರ್ಟಿಂಗ್ ಡೇಸಲ್ಲಿ ಐವತ್ತು ಸಾವಿರ ಹಾಕಿ ನಾನು ಅದು ಐವತ್ತನ್ನ ಒಂದು ಲಕ್ಷ ಮಾಡ್ತೀನಿ, ಎರಡು ಮಾಡ್ತೀನಿ, ಅದನ್ನ ಹಂಗಂಗೆ ಡಬಲ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ತುಂಬ ರಿಸ್ಕ್ ಇರುತ್ತೆ. ಅದು ಯಾವುದೇ ಆದ್ರೂ ಅಷ್ಟೇ, ಯಾವ ಸೆಗ್ಮೆಂಟ್ ಆದರೂ ಅಷ್ಟೇ, ನೀವು ಟ್ರೇಡಿಂಗ್ ಮಾಡಲಿ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಲಿ, ಯಾವುದೇ ಮಾಡಿದ್ರು ಕೂಡ ನಿಮ್ಮ ಏನು ಬೇಸ್ ಪ್ರಿನ್ಸಿಪಲ್ ಅಮೌಂಟ್ ಹಾಕಿರ್ತೀರ ನೋಡಿ, ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಲ್ಲ, ಆ ಅಮೌಂಟನ್ನೇ ಡಬಲ್ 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 ಮಾಡ್ಕೊಂಡು ಹೋಗಿ ನಾನು ರಿಚ್ ಆಗ್ತೀನಿ ಅಂದರೆ ತುಂಬ ಕಷ್ಟ ಇರುತ್ತೆ. ಒಂದು ಪೀರಿಯಡ್ ಆಫ್ ಟೈಮ್ವರೆಗೆ ನೀವು ಬೇರೆ ಕಡೆಯಿಂದ ಅರ್ನ್ ಮಾಡಲೇಬೇಕು. ಅರ್ನ್ ಮಾಡಿರುವಂಥ ಅಮೌಂಟಲ್ಲಿ ಒಂದಷ್ಟು ಸರ್ಟನ್ ಪರ್ಸೆಂಟೇಜ್ನ ನೀವು ಸೇವಿಂಗ್ಸನ್ನು ಮಾಡಿ ಆ ಅಮೌಂಟನ್ನು ನೀವು ಸ್ಟಾಕ್ ಮಾರ್ಕೆಟ್ಗೆ ಹಾಕಿ ಇಲ್ಲಿಂದ ನೀವು ರಿಟರ್ನ್ ಎಕ್ಸ್ಪೆಕ್ಟೇಷನ್ ಮಾಡಬೇಕಾಗುತ್ತೆ. ನೀವು ಡೈರೆಕ್ಟ್ಲಿ ನೀವು ಅಲ್ಲಿರೋ ಏನು ಒಂದು ಲಕ್ಷ ಹಾಕ್ಬಿಟ್ಟು ಇದನ್ನೇ ನಾನು ಮಲ್ಟಿಪಲ್ ಮಾಡ್ತೀನಿ ಅಂದರೆ ಕಷ್ಟ. ಸೊ ನನ್ನ ಪಾಯಿಂಟ್ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಸೊ ಈ ಮೂರು ಮೇಜರ್ ಪಾಯಿಂಟ್ಗಳು ಏನಂದರೆ, ನೀವು ಸ್ಟಾರ್ಟಿಂಗ್ ಡೇಸಲ್ಲಿ ಬಂದಾಗ ಯಾವ ಸೆಗ್ಮೆಂಟನ್ನು ಆಯ್ಕೆ ಮಾಡ್ಕೊತೀರ ಅನ್ನೋದು ಇಂಪಾರ್ಟೆಂಟು, ಯಾವ ಸೆಗ್ಮೆಂಟ್ಗಳಲ್ಲಿ ಎಷ್ಟು ರಿಸ್ಕ್ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ಅಂದರೆ ನೀವು ಆಪ್ಷನ್ ಬೈಯಿಂಗ್ ಮಾಡ್ತೀರಾ, ಸೆಲ್ಲಿಂಗ್ ಮಾಡ್ತೀರಾ, ಅಥವಾ ಈಕ್ವಿಟಿ ಟ್ರೇಡಿಂಗ್ ಮಾಡ್ತೀರಾ, ಅಥವಾ ಈಕ್ವಿಟಿ ಬೈ ಮಾಡ್ತೀರಾ, ಅಂದರೆ ಡೆಲಿವರಿಲಿ ಬೈ ಮಾಡ್ತೀರಾ, ಅಥವಾ ಎಮ್ ಟಿ ಎಫ್ ಬೆನಿಫಿಟ್ ತಗೊಂಡು ನೀವು ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಸೊ ಯಾವ ಸೆಗ್ಮೆಂಟಲ್ಲಿ ನೀವು ಮಾಡ್ತೀರಾ ಅನ್ನೋದು ಚೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರದ್ದೇ ಆದ ರಿಸ್ಕ್ ಇರುತ್ತೆ, ಅದರದ್ದೇ ಆದ ರಿವಾರ್ಡ್ ಇರುತ್ತೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಅದ್ರ ರಿಸ್ಕ್ ತಕ್ಕಂಗೆ ರಿವಾರ್ಡ್ ಸಿಗೋದು ಮಾರ್ಕೆಟಲ್ಲಿ. ನೀವು ಎಷ್ಟು ಮಟ್ಟಿಗೆ ರಿಸ್ಕ್ ತಗೊಂತೀರಾ, ನಿಮ್ಮ ಕ್ಯಾಪಿಟಲ್ ಮೇಲೆ ನೀವು ಎಷ್ಟು ರಿಸ್ಕ್ ತಗೊಂತೀರಾ ಅಷ್ಟು ನಿಮಗೆ ರಿಟರ್ನ್ ಬರುತ್ತೆ. ಬಟ್ ಹೈ ರಿಟರ್ನ್ ಎಕ್ಸ್ಪೆಕ್ಟೇಷನ್ ಮಾಡೋಕೆ ಹೋದ್ರೆ ನೀವು ಹೈ ರಿಸ್ಕ್ ತಗೊಬೇಕಾಗುತ್ತೆ. ನಾನು ಆವಾಗಲೇ ಹೇಳಿದ್ನಲ್ಲ, ನೀವು ಸ್ಟಾರ್ಟಿಂಗ್ ಈ ಇವಾಗ ಕಲಿತಾ ಇದ್ರೆ, ಸ್ವಿಮ್ಮಿಂಗ್ ಇವಾಗ ಕಲಿತಾ ಇದ್ರೆ, ನೀವು ಡೈರೆಕ್ಟ್ ಸಮುದ್ರಕ್ಕೆ ಹೋಗಿ, ಅಂದರೆ ಆಪ್ಷನ್ ಬೈಯಿಂಗ್ ರೀತಿ ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು, ಸಮುದ್ರಕ್ಕೆ ಹೋಗಿ ನೀವು ಸ್ವಿಮ್ ಮಾಡಿ ಕಲಿತೀನಿ ಅಂದರೆ ತುಂಬ ಕಷ್ಟ ಇರುತ್ತೆ. ಹಂಗಂತ ಹೇಳಿ ನೀವು ಪರ್ಫೆಕ್ಟಾಗಿ ಈಜು ಕಲ್ತಿದ ತಕ್ಷಣ ಇಡೀ ಸಮುದ್ರನೆಲ್ಲ ಈಜಕ್ಕಾಗಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದರದ್ದೇ ಆದ ಸರ್ಟನ್ ಒಂದು ಲಿಮಿಟ್ ಇರುತ್ತೆ, ಅದ್ರದ್ದೇ ಆದ ರಿಸ್ಕು ರಿವಾರ್ಡು ಇದ್ದೇ ಇರುತ್ತೆ. ನೀವು ಆಪ್ಷನ್ ಬೈಯಿಂಗಲ್ಲೂ ಕೂಡ ಎಷ್ಟೇ ಎಕ್ಸ್ಪರ್ಟ್ ಆದ್ರೂ ಕೂಡ ಅದರದ್ದೇ ಆದ ಲಿಮಿಟೇಷನ್ ಇರುತ್ತೆ. ಎರಡನೇ ಪಾಯಿಂಟ್ ಬಂದು ನಿಮಗೆ ಲೋನ್, ಈಗ ಏನಾದರೂ ಸಿಚುವೇಶನ್ಗಳು ನಿಮಗೆ ಯಾವ್ದಾದ್ರು ಲೋನ್ ಅಮೌಂಟ್ ತಗೊಂಡು ಅಥವಾ ಯಾವುದಾದ್ರೂ ಒಂದು ಬಾರೋ ಮನಿನ ತಗೊಂಡು ನೀವು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅದರಲ್ಲಿ ಪ್ರಾಫಿಟ್ ಬಂದಾಗ ನಾನು ಅವ್ರಿಗೆ ವಾಪಸ್ ಕೊಟ್ಕೊಡೋಣ, ಸೊ ಈ ಥರದ್ದೆಲ್ಲ ಕಾನ್ಸೆಪ್ಟನ್ನು ಇಟ್ಕೊಳಕ್ಕೆ ಹೋಗ್ಬೇಡಿ.
ಅದು ಕೂಡ ರಾಂಗ್ ಅಸಂಪ್ಷನ್ ಆಗುತ್ತೆ. ಮತ್ತು ಮೂರನೇದು ಬಂದು ನೀವು ಸ್ಟಾಕ್ ಮಾರ್ಕೆಟನ್ನು ಅಮೌಂಟನ್ನು ಡಬಲ್ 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 ಅಲ್ಲಿರೋ ಅಮೌಂಟನ್ನೇ ನೀವು ಮಲ್ಟಿಪಲ್ ಮಾಡೋ ಬದಲು ಒಂದಷ್ಟು ಒಂದಷ್ಟು ಟೈಮ್ವರೆಗೆ ನೀವು ನಿಮ್ಮ ಒಂದು ಜಾಬಿಂದನೋ ಅಥವಾ ಒಂದು ಬಿಸ್ನೆಸ್ಸಿಂದನೋ ಅಥವಾ ಬೇರೆ ಯಾವುದಾದ್ರೂ ಆದಾಯ ಮೂಲಗಳಿಂದ ನೀವು ಅದರಿಂದ ಸೇವಿಂಗ್ಸನ್ನು ಮಾಡಿ ಸ್ಟಾಕ್ ಮಾರ್ಕೆಟ್ಗೆ ಇನ್ವೆಸ್ಟ್ಮೆಂಟನ್ನು ಒಂದು ಒಂದಿಷ್ಟು ಪೀರಿಯಡ್ವರೆಗೆ ನೀವು ಮಾಡ್ಕೊಂಡು ಬರಲೇಬೇಕಾಗಿರುತ್ತೆ. ಸೊ ಈ ಮೂರು ಪಾಯಿಂಟ್ಗಳನ್ನ ನೀವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ಸ್ಟಾಕ್ ಮಾರ್ಕೆಟಲ್ಲಿ ಲಾಂಗ್ ಟರ್ಮ್ವರೆಗೆ ನೀವು ಸಸ್ಟೈನ್ ಆಗೋದಕ್ಕೆ ಸಾಧ್ಯ. ಸೊ I hope ನಿಮಗೆ ಈ ಎಲ್ಲ ವಿಚಾರಗಳು ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.